ನಮಸ್ತೆ ಗೆಳೆಯರೇ, Gayathri Gayu vlogsಗೆ ಸ್ವಾಗತ. ಇದು ಶುಕ್ರವಾರದ ಲಾಗ್. ಇವತ್ತು ವೈಕುಂಠ ಏಕಾದಶಿ ಆದ ಕಾರಣ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಮತ್ತು ಅಡುಗೆ ಮಾಡಿದ್ದೆ. ನಾನು ಉಪವಾಸ ಇದ್ದಿದ್ದರಿಂದ ನಮ್ಮ ಯಜಮಾನ್ರಿಗೆ ಮತ್ತು ನನ್ನ ಮಗಳಿಗೆ ಮಾತ್ರ ಅಡುಗೆ ಮಾಡಿ ಅವಳಿಗೆ ತಿನ್ನಿಸಿ ಬೇಗ ಬೇಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋದ್ವಿ. ನಾನಂತೂ ಪ್ರತಿ ವರ್ಷ ಮಿಸ್ ಇಲ್ದಲೇ ಎರಡು ದೇವಸ್ಥಾನಕ್ಕೆ ಹೋಗ್ತೀನಿ. ಒಂದು ಬೆಳಗ್ಗೆ ಬನಶಂಕರಿಯಲ್ಲಿ ಇರುವಂಥ ದೇವಸ್ಥಾನಕ್ಕೆ. ನೋಡಿ, ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಅದಾದಮೇಲೆ ರಾತ್ರಿ ಕೂಡ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ತಪ್ಪದಲ್ಲೇ. ದೊಡ್ಡ ದೇವಸ್ಥಾನ ದೇವಗಿರಿ ಅಂತ ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲಿದೆ. ಅಲ್ಲೂ ಕೂಡ ನಾವು ತಪ್ಪದಲ್ಲೇ ಹೋಗಿ ಹೋಗ್ತೀವಿ. ಎರಡು ಕಡೆ ಅಂದರೆ ಯಾವತ್ತೂ ಮಿಸ್ ಆಗಿಲ್ಲ, ಕೆಲವೊಮ್ಮೆ ಮಾತ್ರ ಮಿಸ್ ಆಗಿದೆ. ಅದು ಬಿಟ್ಟರೆ ಆಲ್ಮೋಸ್ಟ್ ನಾವು ಮಿಸ್ ಆಗಿಲ್ಲ. ಸ್ಕೂಲ್ ಡೇಸಿಂದನೂ ಕೂಡ ನಾವು ಹೋಗ್ತಾಯಿದ್ದೀವಿ. ತುಂಬಾ ಚೆನ್ನಾಗಿ ಅಲ್ಲೂ ಕೂಡ ದರ್ಶನ ಆಯಿತು. ನಾವು ದೇವ್ರದ್ದು ದ್ವಾರ ಕೆಳಗಡೆ ಹೋಗ್ತೀವಲ್ಲ, ನು ಅದನ್ನು ನಾವು ದೇವ್ರ ಕೆಳಗೆ ನುಗ್ತೀವಿ ಅಂತ ಹೇಳ್ತೀವಿ. ಇದು ಉತ್ತರ ದ್ವಾರ ಅಂತಲೂ ಕೂಡ ಹೇಳ್ತೀವಿ, ಇಲ್ಲಾಂದರೆ ವೈಕುಂಠ ದ್ವಾರ ಅಂತಲೂ ಕೂಡ ಹೇಳ್ತೀವಿ. ಅದ್ರ ಕೆಳಗಡೆ ನುಗ್ಗೋದ್ರಿಂದ ನಮಗೆ ಏಳೇಳು ಜನ್ಮದಲ್ಲಿ ಮಾಡಿರುವಂಥ ಕರ್ಮ ಏನಿರುತ್ತೋ ಅದೆಲ್ಲ ನಿವಾರಣೆ ಆಗುತ್ತೆ. ಮತ್ತು ನಾವು ಸತ್ತಂಥ ಕಾಲಕ್ಕೆ ನಾವು ದೇವ್ರ ಹತ್ರ ಹೋಗಿ ಆಯ್ಕೆ ಆಗ್ತೀವಿ ಅನ್ನೋದಕ್ಕೋಸ್ಕರ ದೇವರ ಕೆಳಗಡೆ ನುಗ್ಗಬೇಕು. ಅದಾದಮೇಲೆ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೊಟ್ಟರು. ಇದ್ದೇ ಇರುತ್ತೆ ಅಲ್ವಾ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಏನು ಪ್ರಸಾದ ಅಂದರೆ ಲಡ್ಡು. ಲಡ್ಡು ತೊಗೊಂಡು ಮನೆಗೆ ವಾಪಸ್ ಬಂದ್ವಿ. ಬಂದಮೇಲೆ ನನಗೂ ಸ್ವಲ್ಪ ಸುಸ್ತಾಗಿತ್ತು, ಅದಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ರೆಸ್ಟ್ ಮಾಡಿ ಆದಮೇಲೆ ರಾತ್ರಿ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ತಿರ್ಗಾ ಬಂದು ಅಡುಗೆ ಮಾಡೋಕ್ಕಾಗಲ್ಲ, ಎಷ್ಟೊತ್ತಾಗುತ್ತೋ ಏನೋ ಅಂತ ಗೊತ್ತಿಲ್ಲ ಅಂದ್ಬಿಟ್ಟು ಈಗಲೇ ಅಡುಗೆ ಮಾಡಿಕ್ಬಿಟ್ರೆ ರಾತ್ರಿಗೆ ಈಸಿಯಾಗಿರುತ್ತೆ, ಬಂದು ಊಟ ಮಾಡಿ ಮಲ್ಕೋಬೋದು ಅಂತ ಅಂದ್ಕೊಂಡೆ. ಅದಾದಮೇಲೆ ಏನಾನ ಸ್ವೀಟ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ರಸಗುಲ್ಲ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಇವತ್ತು ತಿನ್ನೋಂಗಿಲ್ಲ, ಇವತ್ತು ಮಾಡಿದ್ರು ನಾಳೆ ತಿನ್ನಬೇಕು. ಯಾವಾಗಲೂ ಅಷ್ಟೇ, ಜಾಮೂನಾದರೂ ಅಷ್ಟೇ, ರಸಗುಲ್ಲ ಆದರೂ ಅಷ್ಟೇ, ಒಂದು ದಿವಸ ಮುಂಚೆ ಮಾಡಬೇಕು, ಮಾರನೇ ದಿವಸ ತಿನ್ನಬೇಕು. ಆವಾಗಲೇ ತುಂಬ ಚೆನ್ನಾಗಿರುತ್ತೆ, ಅದ್ರ ಟೇಸ್ಟು ಕೂಡ ಇರುತ್ತೆ. ನನ್ನ ಹತ್ರ ಮನೇಲಿ ಹಾಲು ಪೌಡ್ರಿತ್ತು, ನಾನಂತೂ ಯಾವಾಗೂ ಹಾಲು ಪೌಡ್ರಲ್ಲೇ ಮಾಡೋದು. ನನ್ನ ಮಗಳಿಗೆ ಅಂಗನವಾಡೀಲಿ ಕೊಡ್ತಾರಲ್ಲ ಹಾಲು ಪೌಡ್ರು, ಅದರಿಂದ ಮಾಡಿದ್ದು. ಅದು ಮಗುಗೆ ಕೊಡಬಾರ್ದಂತೆ, ಜಾಸ್ತಿ ಕಫ ಆಗುತ್ತೆ ಅಂದರು. ಅದರಿಂದ ಅವಳಿಗೆ ಈ ಜಾಮೂನು ಕೂಡ ಅವಳು ಕೂಡ ತಿಂತಾಳಲ್ವ, ಅದರಿಂದ ಅವಳಿಗೆ ಯಾವಾಗೂ ಅಷ್ಟೇ ಜಾಮೂನು ಮಾಡಿಕೊಡ್ತೀನಿ. ನಾನು ಕೂಡ ತುಂಬ ಸತಿ ಟ್ರೈ ಮಾಡಿದ್ದೀನಿ, ಒಂದು ಐದಾರು ಸತಿ ಟ್ರೈ ಮಾಡಿದ್ದೀನಿ ಜಾಮೂನು ಮಾಡೋದಕ್ಕೆ. ಬಟ್ ನನಗಂತೂ ಬಂದೇ ಇಲ್ಲ. ಈಗ ಎರಡು ಸತಿ ಮಾತ್ರ ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ. ನಾನಂತೂ ಮುಂಚಿನ ವೀಡಿಯೋಗಳಲ್ಲೇ ಹೇಳಿದ್ದೀನಿ, ನಾನು ಏನಾನ ಅಡುಗೆ ಮಾಡೋಕ್ಕೆ ಬಂದಿಲ್ಲ ಅಂದರೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ, ತಿರ್ಗಾ ತಿರ್ಗಾ ಅದನ್ನು ಮಾಡ್ತಾನೆ ಇರ್ತೀನಿ, ಅದು ಚೆನ್ನಾಗಿ ಬರೋವರೆಗೂ ಕೂಡ ನಾನು ಅದನ್ನು ಮಾಡ್ತಾನೆ ಇರ್ತೀನಿ ಅಂತ. ಅದೇ ರೀತಿಯಲ್ಲೇ ನಾನು ಕೂಡ ಇದನ್ನು ಕೂಡ ಟ್ರೈ ಮಾಡಿದೆ, ಇವಾಗ ಪರ್ಫೆಕ್ಟಾಗಿ ಚೆನ್ನಾಗಿ ಬರ್ತಾಯಿದೆ. ಅದಾದಮೇಲೆ ನಾನು ಅಡುಗೆ ಮಾಡೋ ಟೈಮಲ್ಲೆಲ್ಲ ಯಾಕೆ ಈ ಕಿಟಕಿ ಹತ್ರ ನೋಡ್ತಾನೆ ಇರ್ತೀನಿ ಅಥವಾ ಮೇಲೆ ಎತ್ತಿ ನೋಡ್ತಾ ಇರ್ತೀನಿ ಅಂತ ಯಾರಿಗಾದ್ರೂ ಡೌಟ್ ಇರ್ಬೋದು. ನನ್ನ ಮಗಳು ನೋಡಿ ಈ ರೀತಿಲಿ ಅಲ್ಲಿ ಆಟ ಆಡ್ತಾ ಇರ್ತಾಳೆ, ನನಗೆ ಸ್ವಲ್ಪ ಭಯ ಆಗ್ತಾ ಇರುತ್ತೆ. ಅಲ್ಲಿ ಮೆಟ್ಲಿಂದ ತುಂಬ ಸತಿ ಬಿದ್ದಿದ್ದಾಳೆ.
ಪುಣ್ಯಕ್ಕೆ ಏನೂ ಆಗಿಲ್ಲ. ಒಂದೊಂದು ಸತಿ ಪೂರ್ತಿ ಮೆಟ್ಲಿಂದನೂ ಕೂಡ ಬಿದ್ದಿದ್ದಾಳೆ. ಅದರಿಂದ ಸ್ವಲ್ಪ ಭಯ ಆಗ್ತಾ ಇರುತ್ತೆ, ಅವಳ ಕಡೆಯೇ ನೋಡ್ತಾ ಇರ್ತೀನಿ ನಾನು. ನನಗೆ ತುಂಬ ಟೆನ್ಷನ್ ಕೊಡ್ತಾಳೆ ಅವಳು ಅಡುಗೆ ಮಾಡೋ ಟೈಮಲ್ಲೆಲ್ಲ. ಬಾಗ್ಲು ಹಾಕ್ಕೊಂಡೇ ಅಡುಗೆ ಮಾಡ್ಬೋದು, ಆದರೆ ಬಾಗ್ಲು ಹಾಕೊಂಬಿಟ್ರೆ ನನಗೆ ಅವ್ಳಿಗೆ ಅಡುಗೆ ಅಡುಗೆ ಮಾಡೋಕ್ಕೆ ಬಿಡೋದಿಲ್ಲ ಅವಳು. ಆವಾಗ ತುಂಬ ಹಿಂಸೆ ಕೊಡ್ತಾಳೆ, ಎತ್ಕೋ ಅಂತಾಳೆ, ಅಥವಾ ಅದು ಇದು ಕೊಡು ತಿನ್ನೋದಕ್ಕೆ ಅಂತಾಳೆ, ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಾಳೆ. ಅದರಿಂದ ನಾನು ಬಾಗಿಲು ತೆಗ್ದ್ಬಿಡ್ತೀನಿ. ಬಾಗಿಲು ತೆಗೆದ್ರೆ ಸ್ವಲ್ಪ ಅಡುಗೆ ಮಾಡ್ಕೊಳ್ಬೋದು ಬೇಗ ಬೇಗ ಅನ್ನೋದಕ್ಕೋಸ್ಕರ. ನಾವು ಪನ್ನೀರನ್ನ ಬಿಟ್ಕೊಳ್ಳೋದಕ್ಕೆ ಒಂದು ನಿಮ್ ಅರ್ಧ ನಿಂಬೆಹಣ್ಣು ಹಾಕ್ಕೊತೀನಿ ಪ್ರತಿ ಸತಿನೂ. ಒಂದು ಒಂದು ನಿಂಬೆಹಣ್ಣು ತುಂಬ ಹುಳಿ ಇದ್ದರೆ ಅರ್ಧ ನಿಂಬೆಹಣ್ಣೆ ಸಾಕಾಗೋಗುತ್ತೆ, ಇಲ್ಲಾಂದರೆ ಒಂದು ನಿಂಬೆಹಣ್ಣು ಪೂರ್ತಿ ಬೇಕಾಗುತ್ತೆ. ಒಂದೊಂದು ಸತಿ ಹಾಲು ಹಾಲು ಥರ ಇರುತ್ತೆ, ಆವಾಗ ಏನು ಮಾಡಿ ಇನ್ನೂ ಸ್ವಲ್ಪ ಹುಳಿ ಬಿಟ್ಕೊಂಡ್ರೆ ಅವಾಗ ಇನ್ನೂ ಚೆನ್ನಾಗಿ ಪನ್ನೀರ್ ಬರುತ್ತೆ. ನಾನು ಅದೇ ರೀತಿಯಲ್ಲೇ ಮಾಡೋದು. ಫಸ್ಟ್ ಅರ್ಧ ಬಿಡ್ತೀನಿ, ಅರ್ಧ ಬಿಟ್ಟು ನೋಡ್ತೀನಿ, ಕ್ಲೀನಾಗಿ ಒಡೀತು ಹಾಲು ಮತ್ತು ನೀರು ಸಪ್ರೇಟ್ ಆಯಿತು ಅಂದರೆ ಮಾತ್ರ ಪನ್ನೀರ್ ಚೆನ್ನಾಗಿ ಬಂದಿದೆ ಅಂತ. ಇಲ್ಲಾಂದರೆ ಇನ್ನೂ ಸ್ವಲ್ಪ ವೈಟ್ ವೈಟು ಕಾಣಿಸ್ತಾಯಿದ್ರೆ ಇನ್ನೂ ಸ್ವಲ್ಪ ಅದಕ್ಕೆ ಹುಳಿ ಬಿಡ್ತೀನಿ, ಆವಾಗ ಕ್ಲೀನಾಗಿ ಒಡೆಯುತ್ತೆ. ಒಡೆದಾದ್ಮೇಲೆ ಸ್ವಲ್ಪ ತಣ್ಣಗಾದಮೇಲೆ, ತುಂಬ ಏನಿಲ್ಲ, ಸ್ವಲ್ಪ ತಣ್ಣಗಾದಮೇಲೆ ಅದನ್ನು ಸೋಸ್ಕೊಳ್ಬೇಕು. ನನ್ನ ಹತ್ರ ದೊಡ್ಡದು ಟೀ ಸೋಸೋದು ಇರಲಿಲ್ಲ, ಅದರಿಂದ ನಾನು ಬೋಂಡ ಎತ್ತುತ್ತೀವಲ್ಲ ಬೋಂಡ ಕರೆದಾಗ ಅದಕ್ಕೆ ಹಾಕ್ಕೊತೀನಿ ವೇಲ್ ಹಾಕ್ಕೊಂಡು. ವೈಟ್ ಬಟ್ಟೆನೂ ಕೂಡ ನನ್ನ ಹತ್ರ ಇಲ್ಲ, ಅದರಿಂದ ನನ್ನ ಹತ್ರ ಇರುವಂಥ ವೇಲು ಅದು ಅದರಲ್ಲೇ ಹಾಕ್ಕೊಳ್ತೀನಿ. ಹಾಕ್ಬಿಟ್ಟು ಸ್ವಲ್ಪ ಅದಕ್ಕೆ ತಣ್ಣೀರು ಹಾಕಬೇಕು, ಯಾಕಂದರೆ ನಾವು ಹುಳಿ ಬಿಟ್ಟಿರ್ತೀವಲ್ಲ ಅದು ಕ್ಲೀನಾಗೆ ಹುಳಿ ಎಲ್ಲ ಹೊರ್ಟೋಗ್ಬಿಡ್ಲಿ ಅನ್ನೋದಕ್ಕೋಸ್ಕರ ನೀರನ್ನ ಕ್ಲೀನಾಗೆ ಉಯ್ಬೇಕು. ಆಮೇಲೆ ಬೀಜಗಳಿರುತ್ತಲ್ಲ, ಫಸ್ಟ್ಗೆ ಬೀಜಗಳನ್ನ ತಕ್ಕೊಂಡ್ಬಿಡಬೇಕು. ನಿಂಬೆಹಣ್ಣಿಂದನೇ ತಕ್ಕೊಂಡ್ಬಿಟ್ರೆ ನಮಗೆ ಆವಾಗ ಪನ್ನೀರಲ್ಲಿ ಬೀಜ ಸಿಕ್ಕೋದಿಲ್ಲ. ಇಲ್ಲಾಂದರೆ ನಾವು ಡೈರೆಕ್ಟ್ ಬೀಜ ಸಮೇತನೇ ಹಾಕ್ಬಿಟ್ರೆ ಪನ್ನೀರಲ್ಲಿ ಬೀಜ ಉಳ್ಕೊಂಬಿಡುತ್ತೆ, ಒಂದೊಂದು ಸಿಕ್ಕತ್ತೆ ಒಂದೊಂದು ಸಿಕ್ಕಲ್ಲ, ಆವಾಗ ಕಷ್ಟ ಆಗುತ್ತೆ. ಅದರಿಂದ ಫಸ್ಟ್ಗೆ ನಿಂಬೆಹಣ್ಣಲ್ಲಿ ಬೀಜ ತಕ್ಕೊಂಡ್ಬಿಟ್ರೆ ನಮಗೆ ಈ ಸುಲಭ ಆಗುತ್ತೆ. ಆಮೇಲೆ ಗಟ್ಟಿಗೆ ಹಿಂಡ್ಬಿಟ್ಟು ಅದನ್ನು ಕಟ್ಬಿಟ್ಟು ಇಡಬೇಕು. ಅದ್ರ ಮೇಲೆ ಏನಾನ ಒಂದು ತೂಕವಾದಂಥ ಒಬ್ಬ ಒಂದೊಂದು ಸತಿ ಏನಾಗುತ್ತೆ, ಏನೂ ಇಕ್ಕಿಲ್ಲ ಅಂದರೂ ತೊಂದರೆ ಇಲ್ಲ, ನೀರು ಸೋರ್ಕೊಂಡ್ಬಿಡುತ್ತೆ, ಚೆನ್ನಾಗಿ ಪನ್ನೀರು ಗಟ್ಟಿಯಾಗಿ ಬರುತ್ತೆ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ನೀರು ಚೆನ್ನಾಗಿ ಹೋಗಲ್ಲ, ಮತ್ತು ನಾವು ಅದು ಒಸೆಯಕ್ಕೆ ಎತ್ಕೊಳ್ತೀವಲ್ಲ ಆ ಟೈಮಲ್ಲಿ ಅದು ಸ್ವಲ್ಪ ಅದರಲ್ಲಿ ನೀರು ಇರೋದ್ರಿಂದ ಚೆನ್ನಾಗಿ ಬರಲ್ಲ. ನನಗೆ ತುಂಬ ಸತಿ ಇದೇ ಪ್ರಾಬ್ಲಮ್ ಆಗಿರೋದು. ಅದರಿಂದ ನಾನು ಪ್ರತಿ ಸತಿ ಏನು ಮಾಡ್ತೀನಿ, ಇವಾಗೆಲ್ಲ ಮಾಡಿದ್ರೆ ಅದ್ರ ಮೇಲೆ ಭಾರವಾಗಿರೋಂಥದ್ದು ಏನಾನ ಇಟ್ಬಿಡ್ತೀನಿ. ಇಟ್ಬಿಟ್ಟು ಒಂದು ಎರಡು ಅವರ್ ಮೂರು ಅವರ್ ಬಿಟ್ಬಿಡ್ತೀನಿ. ನಾನು ಬೇಗ ಮಾಡೋದಿಲ್ಲ, ಅರ್ಧ ಗಂಟೆಗೆಲ್ಲ ಮಾಡೋದಿಲ್ಲ, ತುಂಬ ಟೈಮ್ ಬಿಡ್ತೀನಿ ಅದನ್ನು. ಹಂಗೆ ಬಿಡೋದ್ರಿಂದ ಅದು ಚೆನ್ನಾಗಿ ಬರುತ್ತೆ. ನನಗೆ ಹಂಗೆ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆಗಿದ್ದು. ಅದರಿಂದ ನಾನು ಅದೇ ರೀತಿಯಲ್ಲೇ ಮಾಡ್ತೀನಿ. ಅದಾದಮೇಲೆ ಅದನ್ನು ಸೈಡಲ್ಲಿ ಇಟ್ಬಿಟ್ಟು ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಬೇಳೆ ಸಾರಿಗೆಲ್ಲ ರೆಡಿ ಮಾಡಿಕೊಂಡೆ. ಮೊದಲೇ ಬೇಳೆಗೆ ಇಟ್ಬಿಟ್ಟಿದ್ದೆ. ಬೇಳೆನ ಒಂದು ವಿಷಲ್ ಕೂಗಿಸ್ಕೊಂಡ್ರೇ ಅದು ಬೇಗ ಕೂಗೋದು. ನಮ್ಮನೇಲಿ ಏನು ಅಂದರೆ ಸಾಂಬಾರನ್ನ ತಪ್ಪಲೇಲಿ ಮಾಡಬೇಕು, ಒನ್ ಅವರ್ ಬೇಯುತ್ತೆ. ಅದೇ ಬೇಳೆ ಆದರೆ ಬೇಯಲ್ಲ. ಅದಕ್ಕೆ ನಾನು ಫಸ್ಟ್ಗೆ ಕುಕ್ಕರಲ್ಲಿ ಬೇಳೆನ ಬೇಯಿಸ್ಕೊಂಡ್ಬಿಡ್ತೀನಿ, ಅದಾದಮೇಲೆ ತಪ್ಪಲೇಲಿ ಇಡ್ತೀನಿ. ನಮ್ಮ ಮನೇಲಿ ಕುಕ್ಕರಲ್ಲಿ ಮಾಡುವಂಥ ಸಾಂಬಾರು ಇಷ್ಟಪಡಲ್ಲ, ತಪ್ಪಲೆಲೇ ಮಾಡಬೇಕು ಅವ್ರಿಗೆ. ನಾವು ಮುಂಚೆ ಮದುವೆಗೆ ಮುಂಚೆ ತಪ್ ಕುಕ್ಕರಲ್ಲೇ ಮಾಡ್ತಾಯಿದ್ದಿದ್ದು. ನನಗೆ ಇಲ್ಲಿ ಬಂದಾಗ ಬೇಜಾರಾಗ್ತಾಯಿತ್ತು. ನಮ್ಮ ಮನೇಲೆಲ್ಲ ಕುಕ್ಕರಲ್ಲಿ ಮಾಡ್ತಾಯಿದ್ವಿ, ಬೇಗ ಆಗೋಗ್ತಾಯಿತ್ತು, ತಪ್ಪಲೇಲಿ ತುಂಬ ಲೇಟ್ ಆಗುತ್ತೆ ಅಂತ. ಬಟ್ ಆಮೇಲೆ ನನಗೆ ಇವಾಗ ಇದೇ ಅಭ್ಯಾಸ ಆಗೋಗಿದೆ. ಏನು ಅಂದರೆ ಕುಕ್ಕರಲ್ಲಿ ಮಾಡ್ತೀವಿ, ಬೇಗ ಆಗುತ್ತೆ. ಆದರೆ ನಾವು ತರಕಾರಿಗಳನ್ನ ತಿಂತೀವಿ ಅಲ್ಲ, ಆ ಟೈಮಲ್ಲಿ ಬೇಗ ಅದು ಸ್ಮ್ಯಾಶ್ ಆಗೋಗುತ್ತೆ. ಅಂದರೆ ಬಾಯಲ್ಲಿ ಹಾಕೊಂಡಿದ ತಕ್ಷಣ ಕರ್ಗೋಗೋ ರೀತಿಲಿ ಆಗುತ್ತೆ. ಅದೇ ನಾವು ತಪ್ಪಲೇಲಿ ಮಾಡೋದ್ರಿಂದ ಆ ರೀತಿಲಿ ಆಗಲ್ಲ, ಚೆನ್ನಾಗಿ ಬಾಯಿಗೆ ಸಿಗುತ್ತೆ ತರಕಾರಿಗಳು. ನನಗೂ ಕೂಡ ಇವಾಗ ಇದೇ ಅಭ್ಯಾಸ ಆಗಿ ನನಗೂ ತರಕಾರಿ ಎಲ್ಲ ಇವಾಗ ಹಿಂಗೆ ಬಾಯಿಗೆ ಸಿಗಬೇಕು. ಕುಕ್ಕರಲ್ಲಿ ಮಾಡಿದ್ರೆ ನನಗೂ ಕೂಡ ಈಗ ಇಷ್ಟ ಆಗ್ತಾಯಿಲ್ಲ, ನಾನು ಅವ್ರ ಥರನೇ ಬದಲಾಗ್ಬಿಟ್ಟೆ. ಹಾಗೇನೆ ನಾವು ಎಲ್ಲಿ ಹೋಗ್ತೀವೋ ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅಂತ ದೊಡ್ಡವ್ರು ಹೇಳ್ತಾರಲ್ಲ, ಅದು ಹಂಗೆ ಆಗೋಗ್ಬಿಡತ್ತೆ. ಅದಾದಮೇಲೆ ನನಗೆ ಅಡುಗೆ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿತ್ತು. ಪ್ರತಿ ವರ್ಷ ಇರ್ತಾಯಿದ್ದೆ ಉಪವಾಸ, ಎರಡು ಹೋದ ವರ್ಷ ಎರಡು ವರ್ಷ ಮಾತ್ರ ಇರಲಿಲ್ಲ. ಅದಕ್ಕೆ ಮುಂಚೆ ಎಲ್ಲ ಆಲ್ಮೋಸ್ಟ್ ಇದ್ದೀನಿ ನಾನು ಉಪವಾಸ. ಬಟ್ ಯಾವತ್ತೂ ಸುಸ್ತಾಗ್ತಾ ಇರಲಿಲ್ಲ ನನಗೆ. ಈ ವರ್ಷ ಮಾತ್ರ ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿದೆ, ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಅದರಿಂದ ಬಂದು ಎರಡು ನಿಮಿಷ ಮಲ್ಕೊಂಡೆ. ನನ್ನ ಮಗಳಿದ್ದಾಳಲ್ಲ, ಅವಳಂತೂ ಬಿಡಲಿಲ್ಲ ಮಲ್ಕೊಳ್ಳೋದಕ್ಕೆ. ಬಂದು ಮೇಲೆ ಬೀಳೋದು, ಅಮ್ಮ ಅಮ್ಮ ಅನ್ನೋದು ಹಂಗೆಲ್ಲ ಮಾಡ್ತಾಯಿದ್ಲು. ಅವಳು ನಾನು ಮಲ್ಕೊಂಡ್ರೆ ಸಾಕು ಅವಳಿಗೆ ಅಳು ಬರುತ್ತೆ, ಎದೋ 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 ಅಂತಾಳೆ. ಅದರಿಂದ ಒಂದೆರಡು ನಿಮಿಷ ಹಂಗೆ ಕೂತ್ಕೊಂಡಿದ್ದು ತಿರ್ಗಾ ಬಂದೆ ಮಾಡೋಣ ಅಂತ, ಯಾಕಂದರೆ ಮಾಡಲೇಬೇಕು, ಅದರಿಂದ ತಿರ್ಗಾ ಮಾಡೋಣ ಅಂತ ಎದ್ದು ಬಂದೆ. ಆಮೇಲೆ ಹೂಕೋಸು ಕಟ್ ಮಾಡ್ತಾಯಿದ್ದೆ. ಇಲ್ಲಿ ನೋಡಿ, ಹೂಕೋಸು ಕಟ್ ಮಾಡಬೇಕಾದ್ರೆ ಹುಳ ನೋಡಿ ಯಾವ ರೀತಿಲಿದೆ ಅಂತ. ಎಲ್ಲ ಹೂ ಎಲ್ಲ ಆಲ್ಮೋಸ್ಟ್ ಎಲ್ಲ ಹೂಕೋಸುಗಳಲ್ಲೂ ಕೂಡ ಇರುತ್ತೆ. ನಾವೇನಪ್ಪ ಅಂದರೆ ಹೂಕೋಸು ಚೆನ್ನಾಗಿದೆ ಅನ್ ಏನೂ ಹುಳ ಏನೂ ಕಾಣಿಸ್ಲಿಲ್ಲ, ಮತ್ತು ವೈಟಿಗೆ ಚೆನ್ನಾಗಿದೆ ಅಂದರೆ ಹೂಕೋಸು ಚೆನ್ನಾಗಿದೆ, ಇನ್ನೇನು ಅದು ಕ್ಲೀನ್ ಮಾಡೋದೇನಿರಲ್ಲ, ಸಾಂಬಾರ್ಗೆ ಹಂಗೆ ಹಾಕೋಣ ಅಂತ ಡೈರೆಕ್ಟಾಗಿ ಹಾಕ್ಬಿಡ್ತೀವಿ. ಬಟ್ ಅದು ಮಾಡೋದು ತಪ್ಪು. ಹೂಕೋಸನ್ನ ಯಾವಾಗಲೇ ನಾವು ಕಟ್ ಮಾಡಿದಾಗ್ಲೂ ಅದನ್ನು ಚೆನ್ನಾಗಿ ಬಿಸಿನೀರು ಕಾಯಿಸಿ ಬಿಸಿನೀರೊಳಗೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಬಿಸಿನೀರು ಕುದ್ದಾದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಅರ್ಶಿನದ ಪುಡಿ ಹಾಕಿ ಅದಕ್ಕೆ ಹೂಕೋಸು ಹಾಕಿ ಇಡಬೇಕು. ಹಂಗೆ ಮಾಡೋದ್ರಿಂದ ಅದರೊಳಗೆ ಏನೇ ಹುಳ ಇರುತ್ತೋ ಅದೆಲ್ಲ ಸತ್ತೋಗಿ ಆ ನೀರಲ್ಲೇ ಉಳ್ಕೊಳ್ಳುತ್ತೆ. ಅದಾದಮೇಲೆ ತಿರ್ಗಾ ಕುದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ಹೂಕೋಸನ್ನ ಅದರಲ್ಲೇ ಬಿಡಬೇಕು, ಒಂದು ಐದು ನಿಮಿಷನಾದರೂ ಬಿಡಬೇಕು. ಬಿಟ್ಟಾದಮೇಲೆ ಎರಡು ಸತಿ ಬೇರೆ ನೀರಲ್ಲಿ ತೊಳಿಬೇಕು. ನೀವು ತೊಳೆದು ನೋಡಿ, ಹುಳ ನಿಮಗೆ ಕಾಣಿಸ್ದಲೇ ಇರ್ಬೋದು, ಬಟ್ ನೀರೊಳಗಡೆ ಹುಳ ಇದ್ದೇ ಇರುತ್ತೆ. ಎಲ್ಲ ಮುಗಿಸಿ ನನ್ನ ಮಗಳನ್ನ ಸ್ವಲ್ಪ ಮಲಗಿಸ್ಬಿಟ್ಟು ಎಲ್ಲ ಬೇಗ ಬೇಗ ತಿರ್ಗಾ ಎಲ್ಲ ಮನೆಯೆಲ್ಲ ಕಸ ಗುಡಿಸಿ ದೇವ್ರಿಗೆಲ್ಲ ಪೂಜೆ ಮಾಡಿದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು. ಆಮೇಲೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲೋಗಿ ನೋಡಿದ್ರೆ ಅವ್ರು ಹೇಳಿದ್ರು ಮೂರು ಅವರ್ ಆಗುತ್ತೆ ಅಂತ. ನಾರ್ಮಲ್ ದರ್ಶನದಲ್ಲಿ ಹೋದರೆ ಇನ್ನೂ ಲೇಟ್ ಆಗುತ್ತೆ ಅಂದರು. ಆಮೇಲೆ ನಾವು ಮಗು ಇದೆ, ಪಾಸ್ ಏನನ್ನ ಕೊಡ್ತೀರಾ ಅಂತ ಕೇಳಿದ್ವಿ. ಪಾಸ್ ಏನೂ ಇಲ್ಲ, ನೀವು ಹಂಗೆ ನಾರ್ಮಲಾಗಿ ಹೋಗಬೇಕು ಅಂದರು. ಅಷ್ಟೊತ್ತಿಗೆ ಯಾರೋ ಒಬ್ಬರು ಬಂದು ಬಿಡಿ ಆಯಿತು ಅವ್ರನ್ನ, ಮಗು ಇದೆ ಬಿಡಿ ಅಂದರು. ಹೆಂಗೋ ನನ್ನ ಮಗಳಿದ್ದಿದ್ದಕ್ಕೆ ಸ್ವಲ್ಪ ಬೇಗ ಒಳಗಡೆ ಹೋದಂಗಾಯಿತು. ಹಂಗೂ ಅಲ್ಲಿ ನಿಂತಿದ್ರು ಕೂಡ ಅಲ್ಲೂ ಒಂದು ಒಂದೂವರೆ ಅವರ್ ಆಯಿತು. ಫುಲ್ ತಿರುಪತಿಲಿ ಏನಿರುತ್ತೋ ಅದೇ ರೀತಿಯಲ್ಲೇ ದರ್ಶನ ಆಯಿತು. ತಿರುಪತಿಲಿ ಯಾವ ರೀತಿಲಿ ನಾವು ಒಂದೂವರೆ ಅವರ್ ಎರಡು ಅವರ್ ದರ್ಶನ ಮಾಡಿದ್ರೋ ಇಲ್ಲೂ ಕೂಡ ಅದೇ ರೀತಿಲೇ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ. ಈ ಈ ದೇವಸ್ಥಾನ ಬಂದು ದೇವಗಿರಿಯಲ್ಲಿರುವಂಥ ದೇವಸ್ಥಾನ, ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲಿದೆ ಇದು ದೇವಸ್ಥಾನ. ತುಂಬಾ ಚೆನ್ನಾಗಿರುತ್ತೆ. ಪ್ರತಿ ವರ್ಷ ನಾವು ಇಲ್ಲೇ ಹೋಗ್ತೀವಿ, ಜಾತ್ರೆ ಥರನೇ ಮಾಡ್ತಾರೆ ಇಲ್ಲಿ. ಹೊರಗಡೆ ಎಲ್ಲ ಜಾತ್ರೆ ಕೂಡ ಇರುತ್ತೆ.
ಇಲ್ಲಿ ಪ್ರತಿಯೊಂದು ದೇವ್ರದ್ದು ಸ್ಟೋರಿಗಳು ಪ್ರತಿಯೊಂದು ಎಲ್ಲ ಹಾಕಿರ್ತಾರೆ ಗೋಡೆ ಮೇಲೆಲ್ಲ, ಅದನ್ನು ಕೂಡ ನೋಡ್ಬೋದು. ನನಗಂತೂ ತಿರುಪತಿಲಿ ನಡೆದಂಥ ಅದು ಆಕ್ಸಿಡೆಂಟು ನೋಡಿ ತುಂಬಾ ಭಯನೇ ಆಯಿತು. ನಾವು ಕೂಡ ಅದೇ ಪರಿಸ್ಥಿತಿಲೇ ಇದ್ದೋ. ನನ್ನ ಮಗುನ ಎತ್ಕೊಂಡಿದ್ದೆ, ಅವಾಗೂ ಕೂಡ ಅಷ್ಟೊಂದು ಹಿಂಸೆ ಪಟ್ಟೆ. ಬಟ್ ನಮ್ಮ ಸತ್ತೋಗಿದ್ದು ನೋಡಿ ನನಗಂತೂ ಸಿಕ್ಕಾಪಟ್ಟೆ ಬೇಜಾರೇ ಆಯಿತು, ಯಾಕೆ ಈ ಥರ ಎಲ್ಲ ಅಂತ. ನಾನು ನೋಡಿದ್ದೀನಿ ಅಲ್ಲಿ ಇದು ತುಂಬಾ ತಳ್ತಾರೆ ಜನಗಳು, ಅಷ್ಟೊತ್ತವರೆಗೂ ಆರಾಮಾಗಿರ್ತಾರೆ, ಅದಾದಮೇಲೆ ಸ್ಟಾರ್ಟ್ ಮಾಡಿಬಿಡ್ತಾರೆ ತಳ್ಳೋದಕ್ಕೆ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಕಷ್ಟಪಟ್ಲು ಪಾಪ. ಹುಡುಗಿನ ಮೇಲೆಲ್ಲ ಎತ್ಕೊಂಡು ಹೆಗ್ಲ ಮೇಲೆಲ್ಲ ಕೂರಿಸ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾಯಿದ್ದೆ. ಅವಳು ಕೂತ್ಕೊತಾ ಇರಲಿಲ್ಲ. ಅವರು ಮಗು ಇದೆ ಏನಿದೆ ಅಂದರೂ ಯಾರೂ ಕೂಡ ಯೋಚನೆ ಮಾಡಲ್ಲ, ಅವ್ರ ಪಾಡಿಗೆ ಅವ್ರು ತಳ್ತಾನೇ ಇರ್ತಾರೆ. ಹೀಗೆಲ್ಲ ಮಾಡಬಾರ್ದು. ದೇವ್ರ ದರ್ಶನಕ್ಕೆ ಅಂತ ಹೋದ್ಮೇಲೆ ನೆಮ್ಮದಿಯಾಗಿ ದೇವ್ರ ದರ್ಶನ ಮಾಡ್ಕೊಂಬರ್ಬೇಕು. ಏನು ಲೇಟ್ ಆದರೆ ಒಂದು ಎರಡು ಅವರ್ ಲೇಟ್ ಆಗುತ್ತೆ ಅಷ್ಟೇ ತಾನೇ. ದೇವ್ರನ್ನೇ ನೋಡೋಕ್ಕೆ ಅಂತ ಹೋಗಿರ್ತೀವಲ್ವ, ಎಷ್ಟೊತ್ತಾದರೂ ಏನೂ ಇಲ್ಲ ಅಂದ್ರೂ ಎಷ್ಟೊತ್ತಾದರೂ ದೇವ್ರನ್ನ ನೋಡ್ಕೊಂಡು ಬರಬೇಕು. ಇಲ್ಲಾಂದರೆ ಸ್ವಲ್ಪ ಬೇಗ ಹೋಗಬೇಕು, ಮುಂದ್ಗಡೆ ನಿಂತ್ಕೊಳ್ಬೇಕು. ಅದು ಬಿಟ್ಟು ಲಾಸ್ಟಲ್ಲಿ ಬರೋದು ಯಾಕೆ, ಮುಂದೆ ಇರೋರನ್ನ ತಳ್ಳೋದು ಯಾಕೆ, ಮತ್ತು ಬೇಡದೇ ಇರೋಂಥ ಪರಿಸ್ಥಿತಿಗಳನ್ನ ತಂದ್ಕೊಳ್ಳೋದು ಯಾಕೆ? ನನಗಂತೂ ಸಿಕ್ಕಾಪಟ್ಟೆ ಬೇಜಾರೇ ಆಯಿತು. ಪುಣ್ಯಕ್ಕೆ ನಾವು ಸ್ವಲ್ಪ ಬೇಗನೆ ಹೋಗಿ ದರ್ಶನ ಮಾಡ್ಕೊಂಡು ಬಂದು ಅಂತ. ಈ ದೇವಸ್ಥಾನದಲ್ಲೂ ಕೂಡ ಸೇಮ್ ನಮಗೆ ತಿರುಪತಿಲಾದಂಥ ಎಕ್ಸ್ಪೀರಿಯೆನ್ಸೇ ಆಯಿತು. ಬಟ್ ಇಲ್ಲೇನು ಅಷ್ಟೊಂದು ದೂಕಾಟ ಎಲ್ಲ ಏನಿಲ್ಲ, ಇಲ್ಲೆಲ್ಲ ಕರೆಕ್ಟಾಗಿ ಲೈನ್ ಮಾಡಿ ಬಿಟ್ಟಿದ್ರು. ಆ ಲೈನಲ್ಲೇ ಹೋಗಬೇಕಿತ್ತು. ಇಲ್ಲಿ ದೂಕೋಂಥ ಪರಿಸ್ಥಿತಿನೂ ಇಲ್ಲ. ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲರೂ ನೋಡ್ಕೊಳ್ಳೋರು ನಿಂತಿರ್ತಾರೆ, ಅವರೆಲ್ಲ ನಿಧಾನಕ್ಕೆ ಹೋಗಿ ಅಂತೆಲ್ಲ ಅವರು ಗ್ಯಾಪ್ಗಳು ಮಾಡಿಕೊಂಡು ಕು ಕ ಅಂದರೆ ಚೈನ್ಗಳು ಹಾಕ್ಕೊಂಡು ನಿನ್ ನಿಲ್ತಾ ಇರ್ತಾರೆ. ಮುಂದೆ ಇರೋರು ಹೋಗೋವರೆಗೂ ಇವರು ಚೈನ್ಗಳು ಓಪನ್ ಮಾಡಲ್ಲ, ಕೂಡಾಕ್ತಾರೆ. ಅದಾದಮೇಲೆ ತಿರ್ಗಿ ಅವ್ರು ಹೋದ್ಮೇಲೆ ಬಿಡ್ತಾರೆ. ಅದರಿಂದ ಸ್ವಲ್ಪ ಇಲ್ಲಿರೋರಿಗೆ ಏನೂ ತೊಂದರೆ ಆಗಿಲ್ಲ, ಚೆನ್ನಾಗಿ ದರ್ಶನನೂ ಕೂಡ ಆಯಿತು. ಆಮೇಲೆ ಇಲ್ಲಿ ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಈ ಸತಿ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಈ ಸತಿ ದ್ವಾರ ಕೂಡ ಕಟ್ಸ್ ಕಟ್ಟಿದ್ರು ಹೊಸ್ದಾಗೆ. ಅದರಿಂದ ಇಲ್ಲಿ ಈ ಮೊದಲೆಲ್ಲ ಈ ಸೈಡ್ ಇರ್ತಾಯಿದ್ರು ದೇವ್ರದ್ದು ದ್ವಾರ. ಈ ಸತಿ ಅಲ್ಲೇ ದ್ವಾರ ಕಟ್ಟಿದ್ರಿಂದ ಇಲ್ಲೆಲ್ಲ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ನನಗಂತೂ ತುಂಬ ಖುಷಿ ಆಯಿತು. ಫೋಟೋಗ್ರಫೀಸ್ ಎಲ್ಲ ತುಂಬ ಚೆನ್ನಾಗಿರತ್ತೆ ಇಲ್ಲಿ. ತರಕಾರಿಗಳಿಂದ ಎಲ್ಲ ಪ್ರತಿಯೊಂದು ಚೆನ್ನಾಗಿ ಮಾಡಿದರು. ನಮ್ಮ ಬೆಂಗಳೂರಲ್ಲಾದರೆ ಎಲ್ಲ ದೇವಸ್ಥಾನಗಳಲ್ಲೂ ಫೋಟೋಸ್ ಎಲ್ಲ ತೊಗೊಳ್ಬೋದು, ವೀಡಿಯೋಸ್ ಮಾಡ್ಕೊಳ್ಬೋದು, ಯಾರೂ ಏನು ಹೇಳಲ್ಲ. ಅದೇ ದೇವ್ರದ್ದು ಕೂಡ ಇಲ್ಲೂ ಮಾಡಬೇಡಿ ಅಂತಾರೆ, ಆದ್ರೂ ಏನೂ ತೊಂದರೆ ಇಲ್ಲ, ಫೋನ್ಗಳೆಲ್ಲ ಒಳಗಡೆಗೆ ಬಿಡ್ತಾರೆ, ಅಲೋಡ್ ಇರುತ್ತೆ. ಅದೇ ನೋಡಿ ನಾವು ಬೇರೆ ಕಡೆ ಹೋದಾಗ ದೇವಸ್ಥಾನಗಳಲ್ಲಿ ತಮಿಳ್ನಾಡು, ಆಂಧ್ರ ಈ ಸೈಡೆಲ್ಲ ಹೋದರೆ ಫೋನ್ಗಳೇ ಕೊಡಲ್ಲ ನಮ್ಮ ಕೈಯಲ್ಲಿ. ನಮ್ಮ ಫೋನ್ನು ಕೂಡ ಅವರೇ ಈಸಿ ಇಟ್ಕೊಂಡ್ಬಿಡ್ತಾರೆ. ನಾನು ನೋಡಿ ತಿರುಪತಿಗೆ ಹೋದಾಗ ಯಾವುದೂ ಕೂಡ ವೀಡಿಯೋ ಮಾಡೋಕ್ಕಾಗಿಲ್ಲ. ವೀಡಿಯೋ ಮಾಡೋದು ನೋಡಿದ್ರೆ ಸಾಕು ಫೋನ್ ಇಸ್ಕೊಂಡ್ಬಿಡ್ತಾರೆ. ಮೊದಲೇ ಅವರೇ ಫೋನ್ ಇಸ್ಕೊಂಡೇ ಇಟ್ಕೊಂಡ್ಬಿಡ್ತಾರೆ. ಆ ರೀತಿಲೆಲ್ಲ ಅಲ್ಲೆಲ್ಲ ಮಾಡ್ತಾರೆ. ಅದೇ ನಮ್ಮ ದೇವಸ್ಥಾನಗಳಾದರೆ ಎಷ್ಟು ಚೆನ್ನಾಗಿ ನಾವೆಲ್ಲ ಫೋಟೋಸ್ ಎಲ್ಲ ತೊಗೊಂಡು ಬರ್ಬೋದು. ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you so much. Bye bye.